ಪ್ರಧಾನಿ modi ಮುಸ್ಲಿಂ ವಿರೋಧಿನ? ಮುಸ್ಲಿಮರಿಗೆ ಮೀಸಲಾತಿಯನ್ನ ಅದ್ಯಾಕೆ ಕೊಡಬಾರದು? ಹೀಗಂತ ಸಿಎಂ siddaramaiah ಪ್ರಧಾನಿ modi ಅವರಿಗೆ ಪ್ರಶ್ನಿಸಿದ್ದಾರೆ. ಹಾಗಾದ್ರೆ ಸಿದ್ದು ಪ್ರಶ್ನೆಗೆ ಪ್ರಧಾನಿ modi ಹತ್ತಿರ ಉತ್ತರ ಇದೆಯಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು karijanamedia YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಧರ್ಮದ ಆಧಾರದ ಮೇಲೆ ಟೆಂಡರ್ಗಳಲ್ಲಿ ಮೀಸಲಾತಿಯನ್ನ ನೀಡುತ್ತಿದೆ ಅಂತ ಹೇಳಿ ಪ್ರಧಾನಿ ನರೇಂದ್ರ modi ಆರೋಪಿಸಿದ್ದಾರೆ. ಈ ಕ್ರಮವು ಎಸ್ಸಿ, ಎಸ್ಟಿ ಮತ್ತು ಒಬಿಸಿಗಳ ಹಕ್ಕುಗಳನ್ನ ಕಸಿದುಕೊಳ್ಳುತ್ತೆ ಅಂತಾನೂ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ಇಂತಹ ನಿಬಂಧನೆಗಳು ಸಂವಿಧಾನ ಬಾಹಿರ ಮಾತ್ರವಲ್ಲದೆ ಭಾರತೀಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆದರ್ಶಗಳಿಗೆ ತೊಡಕಾಗಿದೆ ಅಂತ modi ಕಿಡಿಕಾರಿದ್ದಾರೆ. ಅಂಬೇಡ್ಕರ್ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಇರುವುದಿಲ್ಲ ಅಂತ ಹೇಳಿದ್ರು ಮತ್ತು ಸಂವಿಧಾನದಲ್ಲಿ ಧರ್ಮದ ಆಧಾರದ ಮೇಲೆ ಮೀಸಲಾತಿ ನೀಡುವುದಕ್ಕೆ ನಿರ್ಬಂಧವಿದೆ ಅಂತಾನೂ ಪ್ರಧಾನಿ modi ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಶಾದಿ ಶಗುನ್ ಅಂತ ಯೋಜನೆಯನ್ನ ಅದೇಕೆ ಜಾರಿಗೆ ತಂದಿದ್ರು? ಕೇಂದ್ರ ಬಜೆಟ್ನಲ್ಲಿ ತಾಲಿಬಾನಿಗಳಿಗೆ ಇನ್ನೂರು ಕೋಟಿ ರೂಪಾಯಿ ಅನುದಾನವನ್ನ ಕೊಟ್ರು. ರಂಜಾನ್ ಹಬ್ಬದ ದಿನ ಮುಸ್ಲಿಮರಿಗೆ ಅದೇಕೆ ಉಡುಗೊರೆ ಕೊಟ್ರು modi? ಮುಸ್ಲಿಮರ ಏಳಿಗೆಗೆ ಅನುದಾನ ಕೊಟ್ಟರೆ ಅದು ಲೋಕ ಕಲ್ಯಾಣ. ಕಾಂಗ್ರೆಸ್ ನಾಯಕರು ಯೋಜನೆಗಳನ್ನ ಜಾರಿಗೆ ತಂದರೆ ಅದು ಮುಸ್ಲಿಂ ಓಲೈಕೆ. ಹಾಗಾದ್ರೆ ಶಾದಿ ಶಗುನ್ ಯೋಜನೆಯನ್ನ modi ಜಾತಿಯ ಆಧಾರದ ಮೇಲೆ ಜಾರಿಗೆ ತಂದ್ರ ಅಥವಾ ಧರ್ಮದ ಆಧಾರದ ಮೇಲೆ ಜಾರಿಗೆ ತಂದ್ರ ಅಂತ ಹೇಳಿ ಅದೇಕೆ ಮಾಧ್ಯಮಗಳು ಪ್ರಶ್ನೆ ಕೇಳ್ತಿಲ್ಲ? ಇನ್ನ ಪ್ರಧಾನಿ modi ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಜೊತೆಗೆ ಮುಸ್ಲಿಮರಿಗೆ ಕೆಲವು ಯೋಜನೆಗಳನ್ನ ಜಾರಿಗೆ ತರ್ತಾರೆ. ಆದ್ರೆ ಮತ್ತೊಂದು ಕಡೆ ಹಿಂದೂ ಮುಸ್ಲಿಮರನ್ನ ಬೇರೆ ಬೇರೆಯಾಗಿ ನೋಡ್ತಾರೆ. ವೋಟ್ ಬ್ಯಾಂಕ್ ಆಗಿ modi ಮುಸ್ಲಿಮರನ್ನ ವಿರೋಧಿಸುತ್ತಾ ಹಿಂದೂಗಳನ್ನ ತಮ್ಮೆಡೆಗೆ ಸೆಳೆಯಲು ಯತ್ನಿಸುತ್ತಿರುವುದು ಇಲ್ಲಿ ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ. ಈ ನಡುವೆ modi Muslim ವಿರೋಧಿ ಹೇಳಿಕೆಗೆ ಸಿಎಂ siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ಸರ್ಕಾರದ ಮೀಸಲಾತಿ ನೀತಿಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಇನ್ನ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರವು ಸಮಾಜದ ಪ್ರತಿಯೊಂದು ವರ್ಗವನ್ನ ಸಮಾನವಾಗಿ ನೋಡುತ್ತೆ ಅಂತ siddaramaiah ಹೇಳಿದ್ದಾರೆ. ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಶೇಕಡಾ ನಾಲ್ಕರಷ್ಟು ಮೀಸಲಾತಿ ನೀಡುವ ತಮ್ಮ ಸರ್ಕಾರದ ಕ್ರಮವನ್ನ ಬಲವಾಗಿ siddaramaiah ಸಮರ್ಥಿಸಿಕೊಂಡಿದ್ದಾರೆ. ಮುಸ್ಲಿಮರಿಗೆ ಮೀಸಲಾತಿ ಅದೇಕೆ ನೀಡಬಾರದು ಅಂತ ಹೇಳಿ ಪ್ರಧಾನಿ ನರೇಂದ್ರ modiಯವರನ್ನ ಪ್ರಶ್ನಿಸಿದ್ದಾರೆ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ದುರ್ಬಲರಾಗಿರುವ ಯಾರಿಗಾದರೂ ಶಕ್ತಿ ತುಂಬುವುದು ಕಾಂಗ್ರೆಸ್ ಪಕ್ಷದ ಧ್ಯೇಯ ಮತ್ತು ಬದ್ಧತೆಯಾಗಿದೆ ಅಂತ ಹೇಳಿ ಸಿಎಂ siddaramaiah ಹೇಳಿದ್ದಾರೆ. ಅಷ್ಟೇ ಅಲ್ಲ, ದಲಿತರು, ಹಿಂದುಳಿದ ವರ್ಗದವರು ಹಾಗೂ ಅಲ್ಪಸಂಖ್ಯಾತರಿಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಬಲ ತುಂಬಲು ನಾವು ಗುತ್ತಿಗೆಯಲ್ಲಿ ಮೀಸಲಾತಿ ನೀಡಿದ್ದೇವೆ. ಮೊದಲು ಅದನ್ನು ಐವತ್ತು ಲಕ್ಷ ರೂಪಾಯಿಗಳವರೆಗೆ ನೀಡಲಾಗುತ್ತಿತ್ತು. ಈಗ ನಾವು ಅದನ್ನ ಕೋಟಿ ರೂಪಾಯಿಗಳಿಗೆ ಹೆಚ್ಚಿಸಿದ್ದೇವೆ. ಒಬಿಸಿ, ಪರಿಶಿಷ್ಟ ವರ್ಗ ಎ ಮತ್ತು ಮುಸ್ಲಿಮರು ಅಂದ್ರೆ ಟು ಬಿಗೆ ಮೀಸಲಾತಿಯನ್ನ ನೀಡಲಾಗಿದೆ. ಆದರೆ ಬಿಜೆಪಿಯವರು ಅದನ್ನ ತುಷ್ಟೀಕರಣ ಅಂತ ಆರೋಪಿಸುತ್ತಿದ್ದಾರೆ ಅಂತ ಹೇಳಿ ಸಿಎಂ siddaramaiah ಹೇಳಿದ್ದಾರೆ. ಮುಸ್ಲಿಮರು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಬಲಶಾಲಿಗಳೇ, ಅವರು ವಿದ್ಯಾವಂತರೇ, ಅವರು ಆರ್ಥಿಕವಾಗಿ ಸಮರ್ಥರೇ ಅಂತ ಹೇಳಿ ಪ್ರಶ್ನಿಸಿದರು. ಹಾಗಾದ್ರೆ ಅವರಿಗೆ ಮೀಸಲಾತಿಯನ್ನ ಅದೇಕೆ ಕೊಡಬಾರದು ಅಂತ ಹೇಳಿ ಪ್ರಧಾನಿ modi ಅವರನ್ನ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲ, siddaramaiah ಅವರನ್ನ ಮೇಲ್ವರ್ಗದ ವಿರೋಧಿ ಅಂತ ಬಿಂಬಿಸುವ ಸುಳ್ಳು ಪ್ರಚಾರವನ್ನ ಬಿಜೆಪಿ ಮಾಡುತ್ತಿದೆ ಅಂತಾನೂ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾನು ಯಾರನ್ನ ವಿರೋಧಿಸುವುದಿಲ್ಲ, ಯಾವುದೇ ಸಮುದಾಯವನ್ನ ವಿರೋಧಿಸುವುದಿಲ್ಲ. ಅವಕಾಶಗಳಿಂದ ವಂಚಿತರಾದವರಿಗೆ, ನ್ಯಾಯ ಸಿಗದವರಿಗೆ ಬೆಂಬಲವಾಗಿ ನಮ್ಮ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೋಧನೆಯಾಗಿದೆ ಅಂತ ಹೇಳಿ ಸಿಎಂ siddaramaiah ಹೇಳಿದ್ದಾರೆ. ಹಾಗಾದ್ರೆ ಸಿಎಂ siddaramaiahನವರ ಈ ಸವಾಲನ್ನ ಪ್ರಧಾನಿ modi ಸ್ವೀಕರಿಸ್ತಾರಾ? ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಟ್ಟರೆ ಅದು ಅತಿ ದೊಡ್ಡ ಅಪರಾಧವಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ karijanamedia YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.